ಬೆಂಗಳೂರಲ್ಲಿ ಆಗಾಗ ಹುಸಿ ಬಾಂಬ್ ಬೆದರಿಕೆ ಮಧ್ಯೆ ಸ್ಫೋಟಕ ವಸ್ತು ಪತ್ತೆಯಾಗಿದೆ. ಹುಳಿಮಾವು ಬಳಿಯಲ್ಲಿ ಮೂಟೆ ಮೂಟೆ ಜಿಲೆಟಿನ್ ಕಡ್ಡಿ ಪತ್ತೆಯಾಗಿದೆ. ಅನುಮತಿ ಇಲ್ಲದೆ ಭಾರಿ ಪ್ರಮಾಣದಲ್ಲಿ ಸ್ಫೋಟಕ ಸಂಗ್ರಹ ಮಾಡಲಾಗಿದೆ. ಜಿಲೆಟಿನ್ ಕಡ್ಡಿ, ಡಿಟೋನೇಟರ್ ವಶಕ್ಕೆ ಪಡೆಯಲಾಗಿದೆ. ಹುಳಿಮಾವು ಅಕ್ಷಯ ನಗರದಲ್ಲಿ ಸ್ಫೋಟಕ ವಶಕ್ಕೆ ಪಡೆಯಲಾಗಿದೆ. ಸ್ಫೋಟಕದ ಜೊತೆಗೆ ಸ್ಥಳದಲ್ಲಿದ್ದ ಟ್ರ್ಯಾಕ್ಟರ್, ಜೆಸಿಬಿಯನ್ನ ವಶಕ್ಕೆ ಪಡೆಯಲಾಗಿದೆ. ಆಗಾಗ ಬೆಂಗಳೂರಿನಲ್ಲಿ ಹುಸಿ ಬಾಂಬ್ ಬೆದರಿಕೆ ಇಮೇಲ್ಗಳು ಬರ್ತಾ ಇತ್ತು. ಈಗ ಸ್ಫೋಟಕ ಪತ್ತೆಯಾಗಿದೆ. ಭಾರೀ ಪ್ರಮಾಣದಲ್ಲಿ ಸಂಗ್ರಹಿಸಿಟ್ಟಿದ್ದ ಜಿಲೆಟಿನ್ ಕಡ್ಡಿಯನ್ನ ವಶಕ್ಕೆ ಪಡೆಯಲಾಗಿದೆ. ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಹುಳಿಮಾವು ಅಕ್ಷಯ ನಗರದಲ್ಲಿ ಈ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದೆ. ಅಕ್ಷಯ ನಗರದಲ್ಲಿ ಕಂಡು ಬಂದಿರುವಂತಹ ಸ್ಫೋಟಕ ವಸ್ತುಗಳಿವು. ಬೆಂಗಳೂರಿನ ಹುಳಿಮಾವಿನ ಅಕ್ಷಯ ನಗರದಲ್ಲಿ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದೆ. ಸದ್ಯ ಜೆಲಟಿನ್ ಹಾಗೂ ಅಲ್ಲೇ ಸ್ಥಳದಲ್ಲಿ ಇದ್ದಂತಹ ಟ್ರ್ಯಾಕ್ಟರ್, ಜೆಸಿಬಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಳೆದ ಕೆಲ ದಿನಗಳಿಂದ ಹುಸಿ ಬಾಂಬ್ ಬೆದರಿಕೆ ಮೇಲ್ಗಳು ಬರ್ತಾ ಇತ್ತು. ಈಗ ಸ್ಫೋಟಕ ಪತ್ತೆಯಾಗಿದೆ.
ಬಂಡೆಯನ್ನ ಒಡೆಯೋದಕ್ಕೆ ಅಕ್ರಮವಾಗಿ ಜಿಲೆಟಿನ್ ಕಡ್ಡಿ ಸಂಗ್ರಹ ಮಾಡಲಾಗಿತ್ತು. ಸೈಟ್ನಲ್ಲಿದ್ದಂತಹ ಬಂಡೆಯನ್ನ ಒಡೆಯೋದಕ್ಕೆ ಮಾಲೀಕ ಮುಂದಾಗಿರೋದು. ಅನುಮತಿ ಪಡೆಯದೆ ಬಂಡೆ ಒಡೆಯೋದಕ್ಕೆ ಜಿಲೆಟಿನ್ ಕಡ್ಡಿಯನ್ನ ಬಳಕೆ ಮಾಡೋದಕ್ಕೆ ಇಟ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸ್ಫೋಟಕ ಬಳಕೆಯ ಬಗ್ಗೆ ಪೊಲೀಸರಿಗೆ ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಬರ್ತಾ ಇದ್ದಂತೆ ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಹುಳಿಮಾವು ಪೊಲೀಸರು. ಬಂಡೆಯನ್ನ ಸ್ಫೋಟಿಸೋದಕ್ಕೋಸ್ಕರ ಈ ಜಿಲೆಟಿನ್ ಕಡ್ಡಿಯನ್ನ ಸಂಗ್ರಹಿಸಿಡಲಾಗಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತಹ ಮಾಹಿತಿ.
ನಮ್ಮ ಮನೆ ಹಿಂಭಾಗದ ರೋಡಲ್ಲಿ ಒಂದು ಬ್ಲಾಸ್ಟ್ ಆಯಿತು. ಆ ಬ್ಲಾಸ್ಟ್ ಇದು ಮೆಟೀರಿಯಲ್ಸು ನಾವು ತೊಗೊಂಡು ಬಂದ್ವಿ ಈಚೆಗೆ, ತೊಗೊಂಬಂದು ಇಲ್ಲಿಟ್ವಿ. ಆಮೇಲೆ ಪೊಲೀಸ್ ಕಾಲ್ ಮಾಡಿದ್ವಿ, ಎರಡೂ ಕಡೆಯಿಂದ ಬಂದರು. ಅವರು they are done all ಮಹಜರ್. ಅವರು ಎಫ್ ಎಸ್ ಎಲ್ ಟೀಮು ಮತ್ತು ಎಲ್ಲ ಅದಕ್ಕೆ ಸಂಬಂಧಪಟ್ಟ ಡಾಗ್ ಸ್ಕ್ವಾಡು ಎಲ್ಲರನ್ನೂ ಕರೆಸಿದ್ರು. ಕರೆಸಿ ಅದನ್ನೆಲ್ಲ ಸೀಸ್ ಮಾಡಿ ಅದನ್ನೆಲ್ಲ ತೊಗೊಂಡೋದ್ರು. ಓನರ್ ಯಾರು ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿ ಮೂರ್ನಾಲ್ಕು ಜನ ಕೆಲಸ ಮಾಡ್ತಾಯಿದ್ರು. ಮೂರು ಒಂದು ಮೂರು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದಾರೆ. ಯಾವಾಗ ಕೇಳಿದ್ರು ನಾವು ಬ್ಲಾಸ್ಟ್ ಮಾಡ್ತಿಲ್ಲ, ಬ್ಲಾಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಮ ಇವತ್ತು ಆ್ಯಕ್ಚುಯಲಾಗಿ ಜೋರಾಗಿ ಬ್ಲಾಸ್ಟ್ ಆಯಿತು. ಅದಕ್ಕೋಸ್ಕರ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಇಲ್ಲ, ಮಾ ಬಳಸೋ ಹಾಗಿಲ್ಲ. ಬಳಸೋಕ್ಕೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೋಬೇಕು, ಅದು ತೊಗೊಂಡಿಲ್ಲ. ಆತ ಬಂದು ನಾನು ಬಿ ಬಿ ಎಂ ಪಿಯಲ್ಲಿ ಪ್ಲ್ಯಾನಿಂಗ್ ಆಫೀಸರ್ ಆಗಿದ್ದೀನಿ, ನನಗೆ ಗೊತ್ತಿದ್ದೆಲ್ಲ, ನಾನು ಏನು ಮಾಡೋದಿಲ್ಲ ಅಂತ ಹೇಳಿ ಅವ್ರ ಹತ್ರ ಹೇಳಿದ್ದಾರೆ. ಇನ್ನು ಮುಂದೆ ಮಾಡಬೇಡಿ ಅಂತ ಸಹಿತ ನಾವು ಹೇಳಿದ್ವಿ. ಮತ್ತು ಇದು ಅದೇ ರೀತಿ ಆಗಿದೆ. ಹಾಗಾಗಿ ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಇದು ನಮ್ಮ.
Hulimavu police ಠಾಣಾ ವ್ಯಾಪ್ತಿಯ ಅಕ್ಷಯ್ ನಗರದಲ್ಲಿ ಖಾಸಗಿ ಜಾಗದಲ್ಲಿ ಜಿಲೆಟಿನ್ ಬಳಕೆ ಮಾಡ್ತಾ ಇರುವಂತದ್ದು ಪತ್ತೆಯಾಗಿರುವಂಥದ್ದು. ಸದ್ಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಜಿಲೆಟಿನ್ಗಳನ್ನ ವಶಕ್ಕೆ ಪಡೆಯುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ. ನಾನೀಗ ಅದೇ ಸ್ಥಳದಲ್ಲಿದ್ದೇನೆ. ನೀವಿಲ್ಲಿ ಗಮನ ಗಮನಿಸ್ತಾ ಇರಬಹುದು, ಈ ಒಂದು ಜಾಗದಲ್ಲಿ ಅವರು ಜಿಲೆಟಿನ್ ಅನ್ನ ಬಳಕೆ ಮಾಡಿ ಸ್ಫೋಟವನ್ನು ಕೂಡ ಮಾಡಿದ್ರು. ಅಕ್ಕಪಕ್ಕದಲ್ಲಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಸೌಂಡ್ ಕೂಡ ಬಂದಿತ್ತು. ಈ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಈಗಾಗಲೇ ಅದನ್ನ ವಶಕ್ಕೆ ಪಡೆಯುವಂತಹ ಒಂದು ಕೆಲಸವನ್ನ ಕೂಡ ಮಾಡಿರುವಂಥದ್ದು. ಸ್ಥಳಕ್ಕೆ ಬಾಂಬ್ ಸ್ಕ್ವಾಡ್ ಕೂಡ ಈಗಾಗಲೇ ಆಗಮಿಸಿದೆ. ಹಾಗೆ ಅದನ್ನ ಪರಿಶೀಲನೆ ಮಾಡುವಂತಹ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಡಾಗ್ ಸ್ಕ್ವಾಡ್ ಕೂಡ ಈಗಾಗಲೇ ಬಂದಿದ್ದು ಇಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇರುವಂಥದ್ದು. ಎಷ್ಟು ದಿನದಿಂದ ಇಲ್ಲಿ ಕಾಮಗಾರಿ ನಡೀತಾ ಇತ್ತು, ಹಾಗೆ ಯಾರು ಇದನ್ನ ಕಾಮಗಾರಿಯನ್ನ ನಡೀತಾ ನಡೆಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕುವಂತ ಒಂದು ಕೆಲಸವನ್ನ ಈಗಾಗಲೇ Hulimavu ಪೊಲೀಸರು ಮಾಡ್ತಾ ಇರುವಂಥದ್ದು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಜಿಲೆಟಿನ್ಗಳನ್ನ ಈಗ ಅವರು ಮಹಜರು ಮಾಡಿ ಅದನ್ನ ತಮ್ಮ ವಶಕ್ಕೆ ಪಡೆಯುವಂಥ ಒಂದು ಕೆಲಸವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಸದ್ಯ ಯಾವುದೇ ರೀತಿಯ ಅವಘಡ ಕೂಡ ಸಂಭವಿಸಿಲ್ಲ. ಯಾವುದೇ ಒಂದು ಜಿಲೆಟಿನ್ ಅನ್ನು ಬಳಸಬೇಕು ಅಂತ ಹೇಳಿದ್ರೆ ಜಿಲ್ಲಾಡಳಿತದಿಂದ ಇವರು ಪರ್ಮಿಷನ್ ಅನ್ನು ಪಡಿಬೇಕಾಗುತ್ತೆ. ಅದರಲ್ಲೂ ಕೂಡ ಇಂಥ ಸ್ಥಳದಲ್ಲಿ ಜಿಲೆಟಿನ್ ಅನ್ನು ಬಳಸಲಿಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶವನ್ನ ಕೊಡೋದಿಲ್ಲ. ಇಲ್ಲಿ ಸಾಕಷ್ಟು ಮನೆಗಳಿದ್ದಾವೆ, ಹಾಗೆ ಜನಸಂಚಾರ ಕೂಡ ಇದೆ. ಇಂಥ ಸ್ಥಳದಲ್ಲಿ ಇವರು ಜಿಲೆಟಿನ್ ಅನ್ನು ಬಳಕೆ ಮಾಡಿರುವಂಥದ್ದು ಈಗಾಗಲೇ ಗೊತ್ತಾಗ್ತಾ ಇದೆ. ಸದ್ಯ ಜೆ ಸಿ ಬಿ ಇಲ್ಲಿ ಕೆಲಸ ಮಾಡ್ತಿದ್ದಂಥ ಜೆ ಸಿ ಬಿಗಳನ್ನು ಕೂಡ ವಶಕ್ಕೆ ಪಡೆಯುವಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಪೊಲೀಸರು ಬರ್ತಾ ಇದ್ದಂತೆ ಇಲ್ಲಿ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರೆಲ್ಲರೂ ಕೂಡ ಎಸ್ಕೇಪ್ ಆಗಿರುವಂಥದ್ದು. ಸದ್ಯ ಈ ಒಂದು ಜಾಗ ಯಾರಿಗೆ ಸೇರಿದ್ದು, ಇಲ್ಲಿ ಯಾರು ಕಾಮಗಾರಿಯನ್ನು ನಡೆಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಕೂಡ ಈಗ ಸ್ವಲ್ಪ ಮಟ್ಟಿನ ಆತಂಕ ಅನ್ನುವಂಥದ್ದು ಮನೆ ಮಾಡಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ದಿನದಿಂದ ಇಲ್ಲಿ ಕೆಲಸವನ್ನ ಇವರು ಮಾಡ್ತಾ ಇದ್ರು, ಆದ್ರೆ ಜಿಲೆಟಿನ್ ಬಳಕೆ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟವಾದಂಥ ಒಂದು ಮಾಹಿತಿ ಕೂಡ ಲಭ್ಯವಿರಲಿಲ್ಲ. ಆದ್ರೆ ಈಗ ಯಾವಾಗ ಪೊಲೀಸರು ಇಲ್ಲಿ ವಶಕ್ಕೆ ಪಡೆದ್ರು ಅನಂತರದಲ್ಲಿ ಅವರಿಗೆ ಗೊತ್ತಾಗ್ತಾ ಇರುವಂಥದ್ದು ಅಂದ್ರೆ ಇಲ್ಲಿ ಜಿಲೆಟಿನ್ ಇದೆ ಅನ್ನುವಂಥದ್ದು. ಈಗ ಆ ಜಿಲೆಟಿನ್ ಅನ್ನ ಪ್ಯಾಕ್ ಮಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಂದು ಅಹಿತಕರ ಘಟನೆ ಕೂಡ ಆಗಿಲ್ಲ. ಒಂದೊಮ್ಮೆ ಈ ರೀತಿಯ ಘಟನೆಗಳು, ಈ ರೀತಿಯಲ್ಲಿ ಜಿಲೆಟಿನ್ಗಳು ಸ್ಫೋಟ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಅವಘಡಗಳು ಸಂಭವಿಸಿರುವಂಥ ಒಂದು ಸಾಧ್ಯತೆಯೂ ಕೂಡ ಇರುತ್ತೆ. ಇದನ್ನ ಕಲ್ಲು ಕೋರೆಗಳಲ್ಲಿ ಬಳಸುವಂಥ ಒಂದು ಜಿಲೆಟಿನ್ ಅಂತ ಹೇಳಲಾಗ್ತಾ ಇರುವಂಥದ್ದು. ಅಂದ್ರೆ ಬಂಡೆಯನ್ನು ಒಡಿಲಿಕ್ಕೆ ಇಲ್ಲಿ ಕನ್ಸ್ಟ್ರ ಬಿಲ್ಡಿಂಗ್ ಅನ್ನು ಕನ್ಸ್ಟ್ರಕ್ಷನ್ ಮಾಡುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲಿ ಅಡಿಗಡಿಗೆ ಇದ್ದಂಥ ಬಂಡೆಯನ್ನು ಒಡಿಲಿಕ್ಕೆ ಇವರು ಈ ಒಂದು ಜಿಲೆಟಿನ್ ಅನ್ನ ಬಳಕೆ ಮಾಡ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇರುವಂಥದ್ದು. ಸದ್ಯ ಪೊಲೀಸರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಪ್ರಕರಣ ಕೂಡ ದಾಖಲಾಗಿದೆ. ಆರೋಪಿಗಳು ಯಾರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅವರಿಗಾಗಿ ಹುಡುಕಾಟವನ್ನು ಕೂಡ ಈಗಾಗಲೇ Hulimavu ಪೊಲೀಸರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಪ್ರಜ್ವಲ್ ನಿಟ್ಟೂರ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.